ನಮ್ಮ ಜೊತೆಗೆ ಮಾತನಾಡೋಕ್ಕೆ ಬಿಜೆಪಿಯ ಹಿರಿಯ ನಾಯಕರಂತ ಬಸನಗೌಡ ಪಾಟೀಲ್ Yatnal ಅವರು ಜಾಯ್ನ್ ಆಯ್ತು. ಪ Yatnal, ಮೊದಲನೇದಾಗಿ ಫಾರ್ಟಿ ಪರ್ಸೆಂಟ್ ಕಮಿಷನ್ ವಿಚಾರವಾಗಿ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಗಂಭೀರವಾದಂಥ ಆರೋಪ ಮಾಡಿತ್ತು. ಈಗ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ವರದಿಯನ್ನು ಕೊಡಲಾಗಿದೆ ಅವರ ಆಯೋಗದಿಂದ. ಅದರಲ್ಲಿ ಈ ಫಾರ್ಟಿ ಪರ್ಸೆಂಟ್ ಕಮಿಷನ್ ಗುತ್ತಿಗೆದಾರರು ಏನು ಆರೋಪ ಮಾಡಿದ್ರು ಅದರ ವಿಚಾರ ಅಡಕವಾಗಿದೆ ಅಂತಂದರೆ ಬಿ ಜೆ ಪಿಯನ್ನು ಸರ್ಕಾರವನ್ನು ಅಥವಾ ಬಿ ಜೆ ಪಿಯ ಹಿಂದಿನ ಸರ್ಕಾರವನ್ನು ಪ್ರಶ್ನೆ ಮಾಡುವಂತ ಆಗ್ತಾ ಇದೆ. ಏನು ಹೇಳ್ತೀರಿ ಈ ಒಂದು ಆಯೋಗದ ವರದಿ ಬಗ್ಗೆ?
ನೋಡಿ, ನಾ ನಲ್ವತ್ತು ಪರ್ಸೆಂಟು ಭ್ರಷ್ಟಾಚಾರ ಆಗಿದೆ ಅನ್ನೋ ಯಾವುದೇ ದಾಖಲೆಗಳಿಲ್ಲ. ಕೇವಲ ಯಾವ್ಯಾವುದೋ ಸ್ಯಾಂಪಲ್ ಅಂತ ಹೇಳಿ ತೊಗೊಂಡು ನೀವು ಅವ್ರ ಅವರು ಹೇಳಿದ್ದಾರೆ, ಅವ್ರಿಗೆ ಅನಿಸಿದೆ, ಅಂದಾಜು ಮಾಡಲಾಗಿದೆ. ನಾಗಮೋಹನ್ ದಾಸರ ಏನು ನೇತೃತ್ವದ ಸಮಿತಿ ಏನಿದೆ, ಇಡೀ ಕಾಂಗ್ರೆಸ್ ಸರ್ಕಾರ ಬಂದ ಹಿಡಿದು ಎಲ್ಲದಕ್ಕೂ ನಾಗಮೋಹನ್ ದಾಸರೇ ಅದಾರ. ಅವ್ರನ್ನೇ ಯಾಕೆ ಮಾಡ್ತಾ ಇದ್ದಾರೆ, ಮತ್ತಾರು ನಿವೃತ್ತ ನ್ಯಾಯಾಧೀಶರು ಸಿಗೋದಿಲ್ಲನೋ ಅನ್ನೋಂಥ ಪ್ರಶ್ನೆ ಮುಂದೆ. ಈಗ ಇಪ್ಪತ್ತು ಸಾವಿರ ಪೇಜಿಂದು ಏನು ಇಪ್ಪತ್ತು ಸಾವಿರ ಪೇಜಿಂದು ಸ್ಪೆಸಿಫಿಕ್ಕಾಗಿ ಹೇಳಬೇಕು. ಇಂಥ ಗುತ್ತಿಗೆದಾರ ಈ ಮಂತ್ರಿಗೆ ಮುಖ್ಯಮಂತ್ರಿಗೆ ನಲ್ವತ್ತು ಪರ್ಸೆಂಟ್ ಕೊಟ್ಟಿದ್ದಾನಂತ ಏನಾದರೂ ದಾಖಲೆ ಇದೆ? ಆ ರೀತಿ ಯಾವುದೂ ಪ್ರೂವ್ ಮಾಡುವಂಥ ದಾಖಲೆಗಳು ಇವತ್ತು ಆ ವರದಿಯಲ್ಲಿ ಇಲ್ಲ. ಒಂದು ರೀತಿ ವಿರೋಧ ಪಕ್ಷಗಳ ಬಾಯಿ ಮುಚ್ಚಿಸಲಿಕ್ಕೆ ಇದೊಂದು ತನಿಖಾ ಸ ಯಾಕಂದರೆ ಇದೇ ಉದ್ದೇಶದಿಂದಲೇ ಅವರು ಚುನಾವಣೆಯಲ್ಲಿ ಫಾರ್ಟಿ ಪರ್ಸೆಂಟ್ ಸರ್ಕಾರ, ಫಾರ್ಟಿ ಫಾ ಫಾ ಏನು ಫಾರ್ಟಿ ಪರ್ಸೆಂಟ್ ಸಿ ಎಮ್ ಅಂತೇಳಿ ಏನೇನೋ ಆಪಾದನೆ ಮಾಡಿ ಎಲ್ಲ ಬೆಂಗಳೂರಿನ ಎಲ್ಲ ಗೋಡೆಗಳ ಮೇಲೂ ಬರೆದ್ರು. ಅದ್ರ ದೊಡ್ಡ ಪ್ರತಿಭಟನೆ ಮಾಡಿದ್ರು. ಅದ್ರ ಮಾನ ಮರ್ಯಾದೆ ಉಳಿಸೋಲಿಕ್ಕೆ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೊಂದು ಏನೋ ವರದಿಯನ್ನು ತರಿಸ್ಕೊಂಡು ಸುಮ್ಮನೆ ಇದೊಂದು ಏನೂ ಇಲ್ಲ, ಇದು ಯಾವಾಗಲೂ ನಾವು ನಿಮ್ಮ ವಿರುದ್ಧದ ಒಂದು ಅಸ್ತ್ರ ಅಂತೇಳಿ ಉಪಯೋಗ ಮಾಡ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳಿಲ್ಲ. ಎಕ್ಸ್ ಅನ್ನೋ ವಾಯಕ್ಕೂ ಕೊಟ್ಟಂಥದ್ದು, ವಾಯ್ ಅನ್ನೋವ ಇಂಥ ಮುಖ್ಯಮಂತ್ರಿ ಕೊಟ್ಟ, ಮಂತ್ರಿ ಕೊಟ್ಟ ಅನ್ನೋಂಥದ್ದು ದಾಖಲೆಗಳಿಲ್ಲ. ಕೇವಲ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಪುಟ ಅಂತೇಳಿ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಇದೊಂದು ರೀತಿ ಬ್ಲ್ಯಾಕ್ ಮೇಲ್ ಮಾಡುತ್ತಂತ ಬಿಟ್ಟರೆ ಇದರಲ್ಲಿ ಏನೂ ಇಲ್ಲ.